ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ. ನಮ್ಮ ಚಾನಲ್ಗೆ ಸ್ವಾಗತ. ಕೇವಲ ಒಂಬತ್ತನೇ ತರಗತಿ ಓದಿರುವ ಕವಯತ್ರಿ, ಎಲ್ಲಿಯೂ ಸಾಹಿತಿಯಾಗಿ ಕಾಣಿಸಿಕೊಳ್ಳದ ಶ್ರೀಮತಿ ಭಾಗ್ಯವತಿಯವರು ಚಾಮುಂಡಿ ಬೆಟ್ಟದ ನಿವಾಸಿ. ಅಲ್ಲಿ ಪಾಟರಿ ಕಲೆಯನ್ನು ಕಲಿಸಿಕೊಡುವ ಹಾಗೂ ಮಾರಾಟ ಮಳಿಗೆಯನ್ನು ನಡೆಸುತ್ತಿದ್ದಾರೆ. ಓದಿದ್ದು ಕಡಿಮೆ ಆದರೂ ಹಲವಾರು ಕಲೆಗಳನ್ನು ಅವರು ಕರಗತ ಮಾಡಿಕೊಂಡಿದ್ದಾರೆ. ಅವುಗಳಲ್ಲಿ ಕವಿತೆಯನ್ನು ರಚಿಸುವುದು ಒಂದು. ಯಾವುದೇ ಕವಿಗೋಷ್ಠಿಯಲ್ಲಿ ಇದುವರೆಗೂ ಭಾಗವಹಿಸಿಲ್ಲ. ಇಂದು ಕಲಾಮಂದಿರದ ಬಳಿ ಬಹುರೂಪಿ ನಾಟಕೋತ್ಸವದಲ್ಲಿ ನನಗೆ ಪರಿಚಯವಾಯಿತು. ಸಂಬಂಧಗಳ ಕುರಿತಾಗಿ ರಚಿಸಿರುವ ಕೆಲವು ಕವಿತೆಗಳನ್ನು ನಿರರ್ಗಳವಾಗಿ ಸ್ಫುಟವಾಗಿ ವಾಚಿಸುವ ಮೂಲಕ ತಮ್ಮ ಕವಿತಾ ಶಕ್ತಿಯನ್ನು ತೋರಿದರು. ಬನ್ನಿ, ಅವರ ಕವಿತೆಗಳನ್ನು ಅವರಿಂದಲೇ ಕೇಳೋಣ.
ಈಗ ಎರಡನೇ ಮಗಳ ಕವನ ಒಂದೇ ದೋಣಿಯ ಪಯಣಿಗರು ಹೇಳ್ತೀನಿ ನೋಡಿ.
ಹ್ಞೂ
ಒಂದೇ ದೋಣಿಯ ಪಯಣಿಗರು. ನಮ್ಮ ಬೀಗರ ಹೆಸರು ರಾಮಚಂದ್ರಪ್ಪ ವಿಮಲಮ್ಮ ಅಂತೇಳಿ, ನಮ್ಮ ಅಳಿಯನ ಹೆಸರು ಪ್ರವೀಣ, ನನ್ನ ಮಗಳ ಹೆಸರು ಗೀತಾ, ನನ್ನ ಮೊಮ್ಮಗ ಶಶಾಂಕ್. ಇಷ್ಟು ಜನರ ಮೇಲೆ ಇದೊಂದು ಕವನ.
ಹ್ಞೂ
ಇದನ್ನ ಯೂಟ್ಯೂಬ್ಗೆ ಹಾಕ್ಬೇಡಿ, ಇಟ್ಕೊಂಡಿರಿ
ಹಾಕಿ ಹಾಕ್ತೀನಿ ಹೇಳಿ.
ಸರ್. ರಾಮಚಂದ್ರ ವಿಮಲರ ಸುಪುತ್ರನು, ಬ್ರಹ್ಮೋಪದೇಶ ಪಡೆದ ಪ್ರವೀಣನು, ನೊಂದ ಸತಿ ಸಮೇತ ಮಂದಹಾಸದಿ ಕೈ ಹಿಡಿದ ಮಹಾಪುರುಷನು, ಸುಖದಿ ಸಂಸಾರ ಸಾಗರವ ದಾಟಿಸುವ ದಾಟಿಸುವ ಬ್ರಹ್ಮಾಂಡನು ಗೀತೋಪಾಸಕನು. ನಿನ್ನರಿತ ಸತೀರಲು ಅವಳ ನರಿತ ನೀನಲ್ಲವೇ ಸುಖ ಪುರುಷನು, ತಂದೆಯಾಗಿ ನೀನಿರಲು ಅವನೇಗೆ ಆದಾನು ಅನಾಥನು, ತಂದೆಯಾಗಿ ನೀನಿರಲು ಅವನೇಗೆ ಆದಾನು ಅನಾಥನು, ನಿಮ್ಮಿಬ್ಬರ ಕರುಳ ಕುಡಿಯಲ್ಲವೇ ಈ ಶಶಾಂಕನು. ಇದೆಲ್ಲವ ನರಿತು ನೀನಾಗ ಹೆಸರಿಗೆ ತಕ್ಕ ಉತ್ತಮ ಪೋಷಕ ಪ್ರವೀಣ ನೀ, ನಂಬಿಕಸ್ತನು ನೀತಿವಂತನು ನೀತಿವಂತನು ನೀತಿವಂತನು.
ನೋಡಿ,
ಹಿಂಗೆ ನಾನು ಕೊಟ್ಟಿರೋ ಉಡುಗೊರೆ ಮದುವೆಯಲ್ಲಿ. ಮೋಹನ ಅಂತ ಅವ್ರ ಹೆಸರು, ವಚನ ಅಂತ ನಮ್ಮ ಮಗಳ ಹೆಸರು. ಇದೋ ಮೋಹನ ಅರಳುತ್ತಿದೆ ನಿನ್ನವಳ ಮೊಗ್ಗಿನ ಮನಸ್ಸು, ಮೋಹಕವಾಗಿ ಅರಳಿ ನಿಂತು ಸುಮಧುರ ಸುವಾಸನೆ ಬೆರೆತು ಮೋಹನ ರಾಗದಿ ಬರುವ ದುಂಬಿಯನಗೆ ಜೀವಾಳ ಎಂಬಂತೆ ಕಾಯ್ದವಳ ಮನಸ್ಸ ಮತ್ತೆ ಮೊಗ್ಗಾಗಿಸಬೇಡ. ಕದ್ದ ಮನಸ್ಸ ಗೆದ್ದು ಅವಳ ಪ್ರೀತಿಯ ಹಾಸಿ ಒದ್ದು ನಿನ್ನ ನಗುವಿಗದೇ ಮದ್ದು, ನಿನಗವಳಲ್ಲದಿರಬಹುದು ಮುದ್ದು, ನೀನೇ ಅವಳಿಗೆ ಮುದ್ದು ಮುದ್ದು ಮೋಹನನಾಗಿರು ಎಂದು ಹಾರೈಸುವ ನಿನ್ನ ಪ್ರೀತಿ ಅಕ್ಕ ಭಾಗ್ಯಕ್ಕ. ಸರ್ ಕೊಟ್ಟಿರೋದು ಸುಪ್ತ ಭಾವನೆ ಅಂತೇಳಿ.
ಇವಾಗ ವಾಪಸ್ ಬಂದರು ಮಾಡಿದ್ರಿ. ಹಾಂ,
ಅವರು ಮೂರು ಹೆಣ್ಣು ಅಂತ ಮತ್ತೊಂದು ಮದುವೆ ಆದಾಗ, ನಾನು ಮೂರನೇ ಬಾಣಂತಿ ಮದುವೆ ಆದಾಗ ಅವ್ರಿಗೊಂದು ಕವನ ಕೊಟ್ಟೆ.
ಮದುವೆ ಆದ್ರೆ
ಕರೆದ್ರು ನಾನು ಹೋಗ್ಲಿಲ್ಲ, ಕವನ ಕೊಟ್ಟೆ. ಅದು ಕೊನೆವರೆಗೂ ಉಳಿಸ್ತು. ಕೊನೆಗಾರು ಸಾಯಂಕಾಲಕ್ಕೆ ಬಂದರು. ಭಾಗ್ಯವತಿ ಇಲ್ಲ. ಸುಪ್ತ ಭಾವನೆ ಅಂದರೆ ಬೂದಿ ಮುಚ್ಚಿದ ಕೆಂಡ ಜೀವನ ಅಂತ ಅದರ ಅರ್ಥ. ಅಡಗಿತ್ತು ಅರಿಯದ ಸುಪ್ತ ಭಾವನೆ, ಅರಳಿತ್ತು ಹೂವಾಗಿ ನಿನ್ನಿಂದ ಕಾಮನೆ, ನೋಟದಲ್ಲಿ ಸ್ವರ್ಗವನ್ನು ತೋರುವೆ ರಸಿಕನೆ, ಇನ್ನು ನನ್ನದೇನಿದೆ ಅರ್ಪಿಸಿದೆ ತನು ಮನವನೆ, ಕಾಯಲಿವರೆಲ್ಲ ಬೇಲಿಯಾಗಿ ನಮ್ಮಿಬ್ಬರನೆ, ನೀ ಏಕೆ ತೊಳಲಾಡುವೆ ಸುಮ್ಮನೆ, ಇಲ್ಲಿಲ್ಲದಿದ್ದರೇನಂತೆ ಅಲ್ಲಿದೆ ನಮ್ಮನೆ, ಆಗ ಕೂಡಿ ಮಾಡೋಣ ಇಬ್ಬರೂ ಚಿಂತನೆ, ಬಯಲಲ್ಲಿ ಒಂಟಿ ನಾನು ಮೌನದಲ್ಲಿ ನಿಂತೆನೆ, ಇಷ್ಟೆಲ್ಲ ಬಲ್ಲವ ನೀನೊಬ್ಬನೇ ನಲ್ಲನೆ, ನಿನ್ನೆಡೆಗೆ ನನ್ನ ನೀ ಸೆಳೆದುಕೋ ಮೆಲ್ಲನೆ ಮೆಲ್ಲನೆ ಮೆಲ್ಲನೆ.
ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಮುಂದಿನ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್. ಧನ್ಯವಾದಗಳು.